Finally ಇವತ್ತ ಶಿಲ್ಪ ನಂಗೆ iPhone ಕೊಡ್ಸಿದ್ರು.
iPhone ಕೊಡ್ತೀನಿ.
ಖರೇನೆ ಕೊಡಿಸಿ ಯಪ್ಪ, iPhone ಕೊಡ್ಸ ಅಂದ್ರಿ.
ಹೊಸ ವರ್ಷಕ್ಕೆ ಗಿಫ್ಟ್ ಯಜಮಾನ್ರಿಗೆ ಯಾಕೆ ಸರ್ ಇಷ್ಟು ವರ್ಷದಾಗ ನನಗೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಮಾರ್ನಿಂಗ್ ಚಾಲು ಮಾಡ್ಕೊಂಡೀನಿ. ಟೈಮು ಆಗಿತ್ತು ಕರೆಕ್ಟ್ 6 ಗಂಟೆ. ಅಂದರೆ ಇಲ್ಲಿ ನಾನು ಹೊರಗಡೆ ಬಂದಾಗ 6 ಆಗಿಲ್ಲ, 6 ಮೇಲೆ ಆಗಿತ್ತು. ಆದರೆ ಎದ್ದಿದ್ದು 6 ಗಂಟೆ 5:30ಗೆ ಎದ್ದಿದ್ದು. 5:30ಗೆ ಯಾಕೆ ಎದ್ದಿದ್ದು ಅಂದ್ರೆ ತನ್ಮಯ್ಗ ಸ್ವಲ್ಪ ಕಣ್ಣು ನೋವು ಬಂದೈತೆ ರೀ. ಹಂಗೆ ಬೇಗ ಎದ್ದು ಅಳಾಕತ್ತಿದ್ದ. ಹಾಗಾಗಿ ಅವಾಗ ಎದ್ದೆ ನಾನು, ಎಚ್ಚರ ಆಗಿತ್ತು, ನಿದ್ದೆ ಬರಲಿಲ್ಲ ವಾಪಸ್ಸು. ಹಾಗಾಗಿ ಇವತ್ತು 5:30ಯಿಂದನ ನಮ್ಮ ಮನ್ಯಾಗ ಮಾರ್ನಿಂಗ್ ಲಾಗ್ ಚಲೋ ಆಗೈತೆ ರೀ. ತನುಮನ ಇಬ್ಬರು ಎದ್ದಾರ, ಯಜಮಾನ್ರು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಈಗ ಅಂಗಡಿಗೆ ಹೋಗಾರೆ. ಹಾಗಾಗಿ ಎಲ್ಲ ಕೆಲಸ ಬೇಗ ಆಗಿತ್ತು ರೀ. ಒಳಗಡೆದು ತಂಡಿತ್ತು, ಹೊರಗಡೆ ಬೇಗ ಕಸ ಗುಡಿಸಿದ್ದೆಲ್ಲ ಒಳಗಡೆದೆಲ್ಲ ಕ್ಲೀನ್ ಮಾಡಿಕೊಂಡೆ. ಗ್ಯಾಸ್ ಸ್ಟವ್ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಕಸ ಗುಡಿಸಿ ನೀರು ಹಾಕಿ ಬಂದೆ. ಸ್ಟವ್ವು ತಿಕ್ಕಬೇಕಂತ ಅಂದ್ಕೊಂಡೆ, ಥಂಡಿ ಒಳಗೆ ಭಾಳ ಹತ್ರ ಮಾಡೋದು ಬೇಡ, ಆಮೇಲೆ ನಿಧಾನಕ್ಕೆಲ್ಲ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಸ್ಟವ್ವು ಹಾಗೆ ಸುಮ್ಮನೆ ಗ್ಲಾಸ್ ಅಷ್ಟೇ ಕ್ಲೀನ್ ಮಾಡ್ಕೊಂಡೀನಿ. ಅದು ಸ್ವಲ್ಪ ಕರಿ ಕೂತ್ಬಿಟ್ಟೈತೆ ರೀ, ಅದನ್ನ ತಂತಿ ಬ್ರಷಲ್ಲಿ ತಿಕ್ಕಬೇಕು. ಇಷ್ಟೆಲ್ಲ ಮಾಡ್ಕೊಳತ್ಲಿಗೆ ನೋಡ್ತಿರ್ಬೋದು ಅಲ್ಲೇ ಬೆಳಕು ಕರೀತು. ಯಜಮಾನ್ರು ಅಂಗಡಿಗೆ ಹೋದರು. ತನು ಸಲುವಾಗೆ ಎದ್ದಿದ್ದೆಲ್ರಿ ಇವತ್ತು ಬೇಗ. ನಮ್ಮ ಮನ್ವಿತನ ಅವನ ಜೊತೆಗೆ ಹಿಂದಲೇ ಎದ್ದು. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇದು ಹೊಸ ವರ್ಷದ ಮೊದಲನೇ ಲಾಗ್ ಆಗಿರ್ತೈತಿ ನಮ್ಮದು, ನೋಡಿ ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಬರೀ ಈಗ ಲಾಗ ಶುರು ಮಾಡೋಣ.
ಬಟಲ್.
ಸ್ನೇಹಿತರೆ, ಮನ್ವಿತನ್ನ ಇಲ್ಲಿಡಿ ನನಗೆ ಮನ್ವಿತ್ನ ಸ್ಕೂಲಿಗೆ ಕಳ್ಸಿದ್ರಿ. ಕಳ್ಸಿಂದ ಟೈಮ್ ಈಗ 10:15 ಆಗೈತಿ. ನಾವು ನಾಷ್ಟ ಮಾಡಿದ್ವಿ. ನಾನು ಜಳಕ ಮಾಡಿ ಪೂಜೆ ಎಲ್ಲ ಮಾಡಿ ನಾಷ್ಟ ಮಾಡಿದೆ.
ನಾನು ಹೇಳಿ ಎದ್ನಿಲ್ಲ.
ಬಾಂಡೆ ತಿಕ್ಕಿದೆ. ಇಲ್ಲಿ ನೋಡ್ರಿ, ಅಲ್ಲಿ ಯಾರು ಬಂದಾರ, ಯಾರು ಬಂದಾರ ನೋಡ್ರ ಮನೆಗೆ.
ಯಾರು ಬಂದಾರ ಮನಿಗೆ? ಯಾರು ಬಂದಾರ? ಯಾರು ಬಂದಾರ ತನು?
ನಮ್ಮ ಮನೆಗೆ ತನ್ನವ್ರ ಪಾಪ ಬಂದಾರ ಬಂದಾರ್ರಿ. ನಾ ಗೋಧಿ ಕಿತ್ತು ಒಂದು ಒಂದು ದುಡುಕಿ ದುಡಿದು ಬಂದ್ರಿ.
ಗೋಧಿ ಕಡಕ್ ಹೋಗಿದ್ವಿ ನಾವು.
ಈಗ ಎಣ್ಣೆ ದುಡುಕಿ ಹೋಗ್ತಾರೆ. ಈಗ ನಾಷ್ಟ ತಿಂದು ತಿನ್ನಕ್ಕೆ ಟೈಮ್ ಇಲ್ಲ, ಅದಕ್ಕೆ ಡಬ್ಬಿ ಹಾಕಂದ್ರ
ಈ ಒಂದು ದುಲಿತ ಇತ್ತು.
ಈಗ ಒಂದು ಇಲ್ಲಿಗೆ ಮಮ್ಮಿ ತೋರ್ಸ್.
ಒಂದು ದುಡುಕಿ ಆತ ಇಲ್ಲಿಡಿ. ಹಾಗಾಗಿ ಅವಲಕ್ಕಿ ಮಾಡಿದ್ರಿ ನಾಷ್ಟಕ್ಕೆ. ಅವ್ರು ಮಾಡಿದ್ನಲ್ಲ, ತಿನ್ಲಿಲ್ಲ ಅವ್ರು ಭಾಳ. ನಾನು ರೈಸ್ ಉಂಡೆ, ಹಾಗಾಗಿ ಅವಲಕ್ಕಿ ಕಟ್ ನನಗಂದ್ರೆ ತನಗಂತ 2 ಇಡ್ಲಿ ತಂದಾರ. ಹೋಗ್ರಿ ತಿರುಗಿ ನೀವು ಅಂಗಡಿ ಮುಡ್ತೀರಿ, ನಂಗೆ ಬಿಚ್ಚತ್ಲೆ ಅದನ್ನ ಹೆಂಗೆ ಕಟ್ಟ ಇನ್ನೊಂದು ಚೂರು ಐತೆ ಹರಿ ಬರ್ತಾ.
ಯಪ್ಪ, ಅಲ್ಲಿ ಹರ್ಯಾಕ ಬರಂಗಿಲ್ಲ ನಾವು ನೀನು ಹೆಂತಿ ಎಂತ ಹೆಂತಿ ನೀನು.
ಹಾಗಾಗಿ ಅವಲಕ್ಕಿ ಮಾತ್ರ ಮಸ್ತಾಗಿದ್ದು ರೀ. ಆದ್ರೆ ಆರಿಂದ ಇವು
ಸಾಕ ನಿಂಗೆ?
ಹಾಕೋ ಡಬ್ಬಿ ಮುಚ್ಚ. ನಮ್ಮ ತನಗೇನ ಇಡ್ಲಿ ಅಂತ್ರಿ, ಒಂದು ಇಡ್ಲಿ ತಂದಾರ. ಅವಾಗ ಕೇಳಿದ್ದಿಲ್ಲ, ಇವ್ರು ತಂದಾರ ಅದನ್ನ. ಯಾಕೆ ತಂದ್ರಿ ನೆನಪಾತನ?
ಮತ್ತು ಅವಲಕ್ಕಿ ಹೊಸ ಒಟ್ಟು ತುಂಬಿರಂಗಿಲ್ಲ ಅಂತ ನನಗೆ ಗೊತ್ತಿತ್ತು.
ಹಾಂ,
ಮಸಾತ.
ಇಡ್ಲಿ ವಡ.
ನಮ್ಮ ತನುಗೆ ಇಡ್ಲಿ ವಡಾರೆ. ಹಾಕಿ ತಡಿ ಪಜ್ಜಿ ಪಪ್ಪ ಇವರು ಭಾರಿ ಮಾಡ್ತಾರೆ ಇದನ್ನ ಕಾಂಬಿನೇಷನ್.
ಮಸಾತ.
ನಮ್ಗೆ ಹಾಕೊಳಕ್ ಬರಲ್ಲ ಯಾರ್ಯಾರು ಎಷ್ಟು ಹಾಕೋಬೇಕಂತೇಳಿ.
ಸತ.
ಹ್ಞೂ, ಇರಲಿ ಬಿಡು.
ಹ್ಞೂ, ಸೂಪರ್ ಆತಿಲ್ರಿ ಈಗ.
ಹಾಂ, ಮಸ್ತ್ ಆತ್ ನೋಡ್ರಿ, ತೋರಿಸ್ರಿ.
ಚಮಚ ಹಾಕಿದ್ರೆ ಬರೋಬ್ಬರಿ. ಹಿಂಗಿಡಿದ್ರೆ ಹೋಟೆಲ್ ತಿನ್ ಫೀಲ್ ಬರ್ತೈತಿ ಹಿಂಗಿಡಿದ್ರೆ.
ಓಲಾ.
ಸ್ನೇಹಿತರೆ, ಈಗ ಎಲ್ಲ ಕೆಲಸ ಮುಗಿಸಿ ಬಂದರೆ ಈಗ ಅಡುಗೆ ಮಾಡಬೇಕು. ಅಡುಗೆಗೆ ಬೇಳೆ ಕುದಕ್ಕಿಟ್ಟು ಹೋಗಿ ಬಟ್ಟೆ ಹೋಗದೆ, ಬಟ್ಟೆನ ಅದು ಬೇಳೆನೂ ಕುದ್ದೈತಿ. ನಮ್ಮ ತನಗೆ ಸ್ವಲ್ಪ ಬೇಳೆ ಅಂತ ಬೇಳೆ ಕೊಡ್ತೀನಿ. ಮಲ್ಕೊಂಡು ಎದ್ದ ಒಂದು ಎರಡನೇ ಸರಿ ನಿದ್ದೆ ಮುಗೀತು. ಈಗ ಬೆಳಿಗ್ಗೆ ಎದ್ದ ವಾಪಸ್ ಮತ್ತೆ 12 ಗಂಟೆಯಿಂದ 1 ಗಂಟೆವರೆಗೆ ಮತ್ತೊಂದು ಸರಿ ಮಲ್ಕೊಂಡು ಎದ್ದಾನ. ನಾನು ರಾತ್ರಿ ನೆನ್ಸಿ ಹಾಕಿದ್ದು ಶೇಂಗಾ ಕಾಳು ತಿನ್ನಕ್ಕೆ ಟೈಮ್ ಕೊಡಿಲ್ಲ. ಇಷ್ಟು ಹಂಗೆ ಉಳ್ಸೀನಿ ರೀ. ಕೆಲಸ ಮಾಡ್ಕೊತ ಒಂದೊಂದೊಂದು ಕಾಳು ಮೇಯೋದು. ಈಗ ರೊಟ್ಟಿ ಮಾಡ್ಬೇಕ್ರಿ. ಇದನ್ನ ಸಾರಿಗೆ ಒಗ್ಗರಣೆ ಕೊಟ್ಟು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ಬೆಳಿಗ್ಗೆ ಮಾಡಿದ್ದು ಪಾಲಕ್ ರೈಸ್ ಅಂತ ಸಾಕಷ್ಟೈತಿ. ಇನ್ನು ರೊಟ್ಟಿ ಸಾರು ಮಾಡಿದ್ರೆ ಮಧ್ಯಾಹ್ನದ ಅಡುಗೆ ಮುಗೀತು. ಬೆಂಡೆಕಾಯಿ ತಂದೀನಿ ರೀ. ಬೆಂಡೆಕಾಯಿನ ಫ್ರೈ ಮಾಡಬೇಕು, ರೊಟ್ಟಿ ಜೊತೆಗೆ ಚಲೋ ಆಗುತ್ತೆ ಅಂತ ಅಂದ್ಕೊಂಡು ತಂದೀನಿ. ನೋಡ್ಬೇಕು ಟೈಮ್ ಆಗುತ್ತೆ ಇಲ್ಲ. ಯಜಮಾನ್ರು ಅಷ್ಟರೊಳಗೆ ಬಂದ್ರೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟಾಗಿ ಬಂದ್ರೆ ಮಾಡ್ಬೋದು. ಈಗ ನಾವು ಏನು ಮಾಡೋಣ, ನಮ್ಮ ತನಗೆ ಬೇಳೆ ಕೊಡೋಣ ಫಸ್ಟ್. ಯಾಕಂದ್ರೆ ಬೇಳೆ ಕೊಳ್ಳಿ ತೊಲು ಎರಡು ಬೇಳೆ ಮಿಕ್ಸ್ ಮಾಡ್ಯಾನ. ನಂಗೆ ಪಿತ್ತ ಒಂದು ಜಾಸ್ತಿ ಆಗ್ತದಲ್ಲ, ಹಂಗೆ ತೊಗರಿಬೇಳೆ ತಿನ್ಬೇಡ ಅಂತ ಹೇಳ್ಯಾರ. ಹಾಗಾಗಿ ಸ್ವಲ್ಪ ಹೆಸರು ಬೇಳೆ ಸ್ವಲ್ಪ ತೊಗರಿಬೇಳೆ ಮಿಕ್ಸ್ ಮಾಡಿ ಹಾಕೀನಿ. ನೋಡಿರಿ, ಟೊಮೆಟೊ ಎಣ್ಣೆ ಕುದಿಸಿ ಮಸ್ತ್ ಕುದ್ದೈತಿ ಹಣ್ಣಾಗಿ. ಇದಕ್ಕೆ ಸಾರಿಗೆ ಒಗ್ಗರಣೆ ಕೊಟ್ಟ ರೊಟ್ಟಿ ಬಿಡ್ತೀನಿ, ಇಲ್ಲ ಮತ್ತೆ ಬಂದ್ಬಿಟ್ಲೆ ಊಟ ಮಾಡೋಕೆ ಚಲೋ ಆಗತ್ತವ್ರಿ. ಬಟ್ಟೆ ಜಾಸ್ತಿ ಇದ್ದು ರೀ. ಶ್ರದ್ಧಾ ಸಿಸ್ಟರ್ ಒಬ್ಬರು ನೀವು ವಾಷಿಂಗ್ ಮಿಷಿನ್ ತೊಗೋರಿ ಅಂತ ಹೇಳತ್ತಾರೆ. EMI ಮೇಲೆ ಸಿಗ್ತಾವೆ, ಆರಾಮ್ ತೊಗೋರಿ ಅಂತೇಳಿ. ತೊಗೋಬೋದ್ರಿ, ಬಟ್ ಅದಕ್ಕೂ ಬಟ್ಟೆ ಹಾಕಬೇಕಲ್ಲ. ಹೋಗಿ ನಾನು ಅಲ್ಲಿ ಮಾಡೋದ ಇಲ್ಲಿ ಮಾಡಿ ನನ್ನ ಕೈಲಿ ನಾವು ಮಾಡಿ ಬಂದ್ಬಿಡ್ತೀನಿ ಅಂತ ಅನಿಸ್ತೈತಿ. ಆಮೇಲೆ ತೊಗೋಬೋದು, ಒಂದಿನ ಒಂದು ಟೈಮ್ ಹೆಲ್ಪ್ ಆಗುತ್ತಾ ಹಿಂಗತ್ತೆ ಮನೆ ಜನ ಅದು ಎಲ್ಲ ಬಂದಾಗ. ನೋಡೋಣ, ಸ್ವಲ್ಪ ಸ್ವಲ್ಪ ದಿವಸ ಹೋಗಲಿ, ಇನ್ನೊಂದು ಸ್ವಲ್ಪ ದಿವಸ ಎಲ್ಲ ಒಂದೊಂಚೂರು EMI ಎಲ್ಲ ಕಡಿಮೆ ಆದ್ವಂದ್ರೆ ಮನೆ ಮಾಡ್ಕೊಂಡಿದ್ದು ಸಾಲದೆಲ್ಲ ಅವಾಗ ತೊಗೊಳಕ್ಕೆ ಬರ್ತೈತೆ ಹೊಸ ಹೊಸ ಏನಾದರೂ EMI ಮೇಲೆ. ಈಗ ಇರೋದ ಕಟ್ಟೋದ ಇಟ್ಕೊಂಡು ಮತ್ತು ಬೇರೆ ಬೇರೆ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ ಯಜಮಾನ್ರಿಗೆ. ಹಂಗಾಗಿ ಯಾವುದನ್ನು ತಲೆ ಕೆಡ್ಸ್ಕೊಂಡಿಲ್ಲ ರೀ ನಾ ಏನು ತೊಗೊಳೋದು.
ಸ್ಪೂನ್ ಅಂತೂ ಇಷ್ಟು ಮೊಸರು ನೀರು ಹಾಕಿ ಹಾಕಿ ಗಟ್ರಕ್ಕೆ ಹಾಕ್ತೀನಿ ರೀ ನಾನು. ನನ್ನಂಥ ಸ್ಪೂನ್ ಕಡೆಯರ ಯಾರೇ ಇಲ್ಲ. ಇನ್ನು ಎರಡು ಉಳ್ದವು, ಲೆಕ್ಕ ಇಲ್ಲ ಅದಕ್ಕೆ ಎಷ್ಟು ಎಷ್ಟು ಸರಿ ತಂದಾರಂತೇಳಿ ಅಲ್ಲೇ ಸ್ಪೂನ್. ತಗೋಪಾಜಿ, ಏ ಕುಸೆ, ಮಿಕ್ಸ್ ಮಾಡು. ಸಾಲ್ಟ್ ಹಾಕಿನ, ಉಪ್ಪು ಹಾಕಿನ, ಮಿಕ್ಸ್ ಮಾಡ್ಕೊ.
A B C D E F G H I J K L M N P Q R S T U V W X Y and Z.
W X Y N G. ನಮ್ಮ ತನೇಲಿ ಹಾಡು ಹೇಳ್ಬೇಕು ಕೂತ ನಾವು ಮಕ್ಕೊಂಡಿದ್ದು. ನಮಗೆ ಎದ್ದನ್ನ ಫ್ರೆಶ್ ಅಪ್ ಆಗಿ ಕೂತಾನು. ಆಮೇಲೆ ಏನಾಯ್ತು ಅಂತಂದ್ರೆ, ಇಲ್ಲಿ ನಾವು ಬೆಂಡೆಕಾಯಿ ತೊಳೆದು ಬಿಟ್ಟು ಹೆಚ್ಚಿಬಿಟ್ವಿ. ಬುಟ್ಟ ನೀರು ಹಾಕೊಂಡಿಲ್ಲ, ತೊಳೆದು ಹೆಚ್ಚಿದ್ವಿ. ಇಲ್ಲಂತಂದ್ರೆ ಊಟ ಮಾತ್ರ ರೊಟ್ಟಿ 4 ಗಂಟೆ ಆಗತ್ತೆ ನಮ್ಗೆ ಹೊಟ್ಟೆ ಬರಾಕ. ಇಲ್ಲಿ ನೋಡ್ರಿ, ರೊಟ್ಟಿ ಮಾಡಾಕತ್ತಾರ. ಇನ್ನೂ ಅಷ್ಟು ಹಿಟ್ಟದ. ರೊಟ್ಟಿ ಮಾಡ್ಕೊಂತಾನೆ. ಮತ್ತೇನು ಮಾಡ್ತೈತಿ? ಮಾತಾಡಲ್ಲ.
ನಂಗೆ ನಿನ್ನ ಮೇಲೆ ಸಿಟ್ಟು ಬಂದೈತಿ.
ಯಾಕ?
ಶಟ್ಕೊಂಡು.
ಸಟ್ಕೋಬೇಡ ಮರ, ಇರಕ್ಕೆ ಹೋಗ್ಬೇಕಿದೆ. ಇದು ನನ್ನ ಏನ ಯಪ್ಪ, ಈ ಕಡೆ ಸಾರು ಕುದಕತೈತಿ, ಈ ಕಡೆ ಒಗ್ಗರಣೆ ಕೊಡಾಕತೈತಿ.
ಸಾಕು.
ಪಪ್ಪ ಬ್ಯಾಲಿ
ಎದಕ್ಕೆ ಸಿಟ್ಟು ಬಂದೈತಿ?
ರೊಟ್ಟಿ ಮಾಡಾಕತ್ತೀನಿ, ಎಷ್ಟು ಮಾಡಾಕತ್ತೀನಿ.
ಸಾಮಾನಲ್ಲ. ಪಪ್ಪ ಬ್ಯಾಲಿ ಸಾಮಾನಲ್ಲ.
ಹ್ಞೂ, ಬ್ಯಾಳೆ ಸಾರು ಮಾಡ್ತಾವ ಅಂತ ಮಮ್ಮಿ. ಈ ಕಡೆ ರೊಟ್ಟಿ ಮಾಡಿ ಮಾಡಿ ಬಿಸಿ. ಈ ಕೆಲಸ ನಾನು ಮಾಡ್ತಿದ್ರೆ ಅಡುಗೆ ಇಲ್ಲೇ ಜಾಗ ಸಾಲಂಗಿಲ್ಲ, ಏನು ಮಾಡಲಿ?
ಆಗಲ್ಲ ಜಾಗ ದೊಡ್ಡದು. ಅವಾಗ ಆ ಮನೆಗೆ ಇದ್ವಲ್ಲ.
ಹ್ಞೂ, ಬಾಡಿಗೆ
ಮಾಡ್ತೀವಿ.
ಈ ತಟ್ಟೆನೂ ಅಲ್ಲೇ ಫುಲ್ ಅಲ್ಲಿತ್ತೆ.
ಮನೆಗಿದ್ದಾಗ.
ಕಟ್ಟಿ ನೋಡಿ ಹೆಂಗೆ ಫುಲ್ ಆಗೈತೆ ಅಂತ ಅಡ್ಗೆ ಇಟ್ಟು.
ಹಾಂ, ಫ್ರೆಶ್ ಮೆಂತೆ ಪಲ್ಯ ತೊಗೊಂಬಂದ್ರಿ. ಈಗ ಬೇಳೆ ಕುದಿಸಿಟ್ಟ, ಏನೇನೇನೋ ಮಾಡತ್ತ. ಗಡ್ಬಡ ಗಡ್ಬಡ ಜೋರಿ ನಮ್ಮ ಮನ್ಯಾಗ ಮಧ್ಯಾಹ್ನ.
ತಿನ್ನೋದ ನಾಷ್ಟ 11, 12, 1, 12, 11:30, 11 ಗಂಟೆಗೆ ಬಂದು ಒಯ್ತಾರೆ ನಾಷ್ಟಾನ.
ಹ್ಞೂ.
ಮತ್ತೆ ಅಷ್ಟೊತ್ತಿನ ಹಸಿವು ಆಗೋದು ಲೇಟ್ ಆಗ.
ಹಸಿವಾಗಿದೆ. ವಾ, ಭಾರಿ ಅಲ್ಲ ಐಡಿಯಾ ನಿಮ್ಮಲ್ಲ.
ಹ್ಞೂ, ಬರೀ ನಾವು.
ಇಂಥ ಇಂಥ ಫಾಸ್ಟ್ ಅಡುಗೆ ಕಲ್ತು ಕಲ್ತ ನಮ್ಮ ಜನ್ರೇಷನ್ ಫಾಸ್ಟ್ ಫಾಸ್ಟಾಗಿ ಬಂದ್ಬಿಡುತ್ತೆ.
ಫಾಸ್ಟ್ ಅಡುಗೆ ಏನೇ ಇದು. ಬಟ್ಟೆ ಹೋಗಿ ಮುಂಚೆ ಬೇಳೆ ಕುದಿಸಿಟ್ಟೀನಿ. ಆಮೇಲೆ ಬಂದು ಮೂಲಂಗಿ ಹೆಚ್ಚಾಕೀನಿ, ಅವು ಕುದ್ವು ರೊಟ್ಟಿ ಹಿಟ್ಟಾಗುವಾಗ ಈಗ ಒಗ್ಗರಣೆ ಕೊಟ್ಟೆ.
ಹ್ಞೂ ಹ್ಞೂ ಸರ್ ಸರ್ ಕುದಿಸ್. ಅವನು ಬೆಂಡೆಕಾಯಿ ಹುರ್ಕೊಂಡು ಪಲ್ಯ ಆಗ್ಬೇಕು. 10 ನಿಮಿಷ ಎಲ್ಲ ಮುಗಿಸಿ ಹಸಿವಾಗಿದೆ. ಏನದು ಹಸರು ಹಸರನ್ನ?
ಇದು ಪಾಲಕ್ ಸೊಪ್ಪಿನ ರೈಸ್. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಇಲ್ಲಿ ಹಿಡಿದು ನಾನು ಹಿಡಿಬೇಡ್ರಿ, ನನ್ನ ಮುಖ ನೋಡೇ ನೋಡಿರ್ತಾರ ಅವರು.
ಹಾಂ, ಹ್ಞೂ, ನಿನ್ನ ಮುಖಕ್ಕೆ ಹಿಡ್ದಾಗಿದ್ದು ನಿನ್ನ ತೋರ್ಸಂತಿ ಅದನ್ನ ತೋರ್ಸು.
ಭಾರಿ ಮಸ್ತ್ ಆಗೈತೆ ರೀ ಪಾಲಕ್ ರೈಸ್ ಮಾತ್ರ.
ಹ್ಞೂ.
ರುಚಿನ ಹಂಗೆ ಆಗೈತಿ. ಹ್ಞೂ.
ಹ್ಞೂ, ಕಲರ್ಫುಲ್ ಆಗೈತಿ. ನಾನು ಈಗ ರೊಟ್ಟಿ ತಿಂದ್ರೆ, ಬಿಸಿ ಬಿಸಿ ನಾಲ್ಕು ರೊಟ್ಟಿ ತಿಂದರೆ.
ಹಂಗೆ ಇದು ಯಜಮಾನ್ರು ಫ್ರೈ ಮಾಡಿದ್ರಿ. ನಮ್ದು ಊಟ ಆದ್ಮೇಲೆ ಹೋಗಿ ಮಾಡ್ಯಾರ. ಇದ್ರದ ರೆಸಿಪಿನ ಶೇರ್ ಮಾಡ್ಕೊಡೀನಿ ಬೆಂಡೆಕಾಯಿ ಫ್ರೈನ.
ಹ್ಞೂ.
ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ಯಾಗ ಹೋಗಿ ಒಂದ್ಸರಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಅವ್ರು ಮಾಡ್ಯಾರ ಇದನ್ನು. ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ, ಆದ್ರೆ ಅವ್ರು ಮಾಡಿದ್ದದು.
ಹೋಗಿ ನೋಡ್ರಿ, ಲಿಂಕ್ ಹಾಕಿರ್ತೀನಿ.
ಎಷ್ಟು ಬೇಗ ಆಗತ್ತೆ ರೀ ಇದು, ಭಾರಿ ಇಷ್ಟ. ಆಮೇಲೆ ಎಂಥ ತಿಂದೇ ಇರೋ ಬೆಂಡೆಕಾಯಿ ತಿಂದವ್ರು ಕೂಡ ತಿಂತಾರೆ. ಒಟ್ಟು ಅದೇನಂತಾರಲ್ಲ, ಲೊಳೆ ಲೊಳೆ ಅಂತಾರಲ್ಲ ಉತ್ತರ ಕನ್ನಡ ಭಾಷೆ ಒಳಗೆ, ಒಟ್ಟಾಗ ಹಂಗಿಲ್ಲ, ಲೊಳೆ ಲೊಳೆ.
ಅಷ್ಟು ರುಚಿಯಾಗಿರ್ತೈತಿ. ಶೇಂಗಾ ಕಾಳು ಹಾಕಿ ಫ್ರೈ ಮಾಡಿ ಮಾಡಿರ್ತಾರೆ. ಈ ಬೆಂಡೆಕಾಯಿ ಫ್ರೈನ ಆಂಧ್ರ ಸ್ಟೈಲ್ ಇದು ಅಲ್ಲ, Andhra style, Hyderabad style ಬೆಂಡೆ ಫ್ರೈ ರೀ.
ಹಾಂ, ಅಂದ್ರೆ Hyderabad style, Andhra style. ಹ್ಞೂ, ನಾ ಅಲ್ಲಿದ್ದ ನೋಡಿದಿರಿ ಈ ಥರ ಮಾಡಿದ್ದ ನೋಡಿ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡೀನಿ ರೀ. ಇಷ್ಟ ಆದ್ರೆ ನಿಮ್ಗೆ ನೋಡಿ ಲೈಕ್.
ಹೋಗಿ ನೋಡಿ, ನೀವು ಒಂದ್ಸರಿ ಟ್ರೈ ಮಾಡ್ರಿ.
ಹಾಂ, ಮತ್ತು ಮೇಡಮರ ರೊಟ್ಟಿ ತಿಂದ್ರಿ ನೀವು ಸರಕೊಂದು? ಹ್ಞೂ, ಬರ್ರಿ ನೋಡ್ರಿ ಈಗ.
ಸ್ನೇಹಿತರೆ, ಈಗ ನೋಡ್ರಿ, ಮಧ್ಯಾಹ್ನ ಊಟ ಎಲ್ಲ ಮಾಡಿ ನಾನು ಈಗ ರೆಡಿ ಆಗತ್ತೀನಿ. ಇದು ಇದೇ ಡ್ರೆಸ್ ಹಾಕೋತೀರಿ ಅಂತ ಅನ್ನಕ್ಕೆ ಹೋಗ್ಬಿಡ್ರಿ, ಇನ್ನು ಮುಂದೆ ಹಾಗೆ ರೀ. ನಾವು ಒಂದೆರಡು ಫಿಕ್ಸ್ ಮಾಡಿದ್ವಿ ಅಂದ್ರೆ ಅವು ಹರಿಯೋರಿಗೆ ಅವನೇ ಹಾಕೋದ ಹಾಕೋದ. ಈಗ ನಮ್ಮ ಯಜಮಾನ್ರಿ ಏನು ಮಾಡಾಕ್ತೀರಿ?
ಆಣೆ ಬಂತೊಂದು ಆನೆ ಯಾವ ಊರಾಣೆ.
ಹ್ಞೂ, ಇವತ್ತು ಪರವಾಗಿಲ್ರಿ, ಇವತ್ತು ಎಲ್ರಿಗೂ ಸ್ವಲ್ಪ, ನಿಮ್ಗೂ ಸ್ವಲ್ಪ ಕಡಿಮೆ ಐತಿ, ಕಡಿಮೆ ಆಗೈತಿ.
ಹಾಂ, ನನಗೆ ಬಂದಿದ್ದಲ್ರಿ ಇಕ್ಕಿದ ಇವ್ರದ ಸ್ವಲ್ಪ ಸ್ವಲ್ಪ ಲೈಟಾಗಿ ಬಂದಿತ್ತೆ. ಸ್ವಲ್ಪ ಬಿಸಿನೀರು ಕುಡಿದ್ನೆ, ಲವಂಗ ತಿನ್ನೆ, ಹೋಗೈತಿ.
ನನಗೆ ಪರವಾಗಿಲ್ರಿ ಇವತ್ತು, ಯಾಕಂದ್ರೆ ನಂಗೆ ವಿಪರೀತ ನೆಗಡಿ ಇತ್ತು. ಈ ತಲೆ ಅಂತೂ ಜಗ್ಗಿದ ತಲೆ ನೋವು ಅವ್ರ ನನಗಾದ್ರೆ ಅವ್ರಿಗೆ ಆಗುತ್ತೆ.
ಶಿವ ಶಿವ.
ಪಪ್ಪ,
ಆಮೇಲೆ ನಮ್ಮ ಮನೆಗೂ ಪರವಾಗಿಲ್ರಿ ಇವತ್ತು, ಕಡಿಮೆ ಐತಿ.
ನಾನು ಅರಿಶಿನ ಬಿಸಿ ಕುಡಿತೀನಿ ಅಂತಿದ್ದೆ.
ತನಗೂ ಅಡ್ಡಿ ಇಲ್ಲ, ಒಟ್ಟು ಎಲ್ರಿಗೂ ಕಡಿಮೆ ಸ್ವಲ್ಪ ನೆಗಡಿ ಕಂಟ್ರೋಲ್.
ಹ್ಞೂ, ಏ ಇವನು ಅರಶಿನ ನೀರು ಕೊಡ್ತಾನೆ ಬೆಳಗ್ಗೆ ಹೇಳಕತ್ತಾನ.
ಹಾಂ, ಅವ್ರಿಗೆ ಅರಶಿನ ಬಿಸಿನೀರು ಕೊಡಾಕತ್ತೀನಿ
ಹಾಂ, ವೆರಿ ಗುಡ್.
ಇಬ್ಬರಿಗೂ ರಾತ್ರಿ ಮಕ್ಕೊಳಕ್ಕೂ ಮುಂಚೆ.
ಚಲೋ ಆತ್ ಬಿಡಪ್ಪ, ತಾನು ಕುಡಿಬೇಕಪ್ಪ, ಹೆಲ್ತಿ ಅದು ಚಲೋ.
ಇವನ್ ಭಾರಿ ನಾಟಕ ಮಾಡ್ತಾನ ಕುಡಿಯಾಕ.
ಹ್ಞೂ,
ಯಾ you yeah you shoe ಹಂಗೆ ಅಂತಾನ, ಬಿಡಲ್ಲ, ಬಿಡ್ಬೇಕು ಯಾರು.
ಇಂಗ್ಲೀಷ್.
ಹಾಂ, ಯಾ ಯಾ ಅಂತಿರ್ತಾನೆ, ಬಿಡಲ್ರಿ. ಒಂದು ಇಷ್ಟಿಷ್ಟಾದ್ರೂ ಕೊಡ್ತೀನಿ.
ಇಸಾಯಿತಂತಲಂತಿದ್ದೆ.
ಇಸ ಇಸ ಐತಂತ್ರಿ, ಇಸ ಇರ್ತಾನ ಅರ್ಶಿನ.
ಹ್ಞೂ,
ಅವ ಹೇಳಿದೆ, ಅವಲಕ್ಕಿ ಸೂಸ್ಲ ಇಷ್ಟಪಟ್ಟು ತಿಂತಿಲ್ಲ, ಅವಕ್ಕಾಗಿರಲ್ಲ ಅರ್ಶಿನ ಇಸಾಗಿರ್ತಾವ ನಾವು ಅಂತಂದೆ. ಅವ ಸುಮ್ಮನೆ ಕುಡ್ದಾನ ಅವ. ನಾನು ಅರ್ಧ ಅರ್ಧ ಗ್ಲಾಸ್ ಕೊಟ್ಟಿರ್ತೀನಿ. ನಮ್ಮ ಮನು ಹಂಗೇನಿಲ್ಲ, ಅದು ಬಂಗಾರ, ಏನು ಕೊಟ್ಟರು ಕುಡಿತೈತಿ ಅದು. ನಾನು ಅದನ್ನ ಕುಡಿಯತ್ತೀನಿ. ಯಾರ ನೆಗಡಿ ಬೇಕು ಕಡಿಮೆ ಆಗತೈತ್ರ ಔಷಧಿಗೆ, ಅದನ್ನಾಗ ನಿಜವಾಗಿ ಭಾಳ ವರ್ಕ್ ಆಗುತ್ತೆ ನೋಡಿ.
ಅರಶಿನ ಮಾತ್ರ ಮನೇದಿರ್ಬೇಕ್ರಿ ಮತ್ತೆ.
ಪ್ಯೂರ್ ಅರಿಶಿನ ಇದ್ದು ಖಾಲಿ ಹೊಟ್ಟೆಯಾಗ ಮತ್ತು ರಾತ್ರಿ ಮಕ್ಕೊಳಕ್ಕೆ ಮುಂಚೆ ಬಿಸಿನೀರು ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಅರಿಶಿನ ಹಾಕೊಂಡು ಕುಡ್ರಿ, ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ. ಆಮೇಲೆ ಇಮ್ಯುನಿಟಿ ಪವರ್ ಅಲ್ರಿ ಜಾಸ್ತಿ ಕೊಡೋದ್ರಿಂದ ಹಾಗಾಗಿ ಉಪಯೋಗಿಸ್ಬೇಕು. ಏ ಅಡಬಿ ಎತ್ತಿಡ ಹಿಟ್ಟು ಹಾಕಿಡೋಣ. ಈಗ ನಾನು ರೆಡಿ ಆಗ್ತೀವಿ ರೀ. ಏನಪ್ಪ ಅಂದರೆ ನಾನು ನಮ್ಮ ಯಜಮಾನ್ರಿಗೋಸ್ಕರ ಒಂದು ದೊಡ್ಡ ಕಾಸ್ಟ್ಲಿ ಗಿಫ್ಟ್ ಕೊಡ್ಸಾಕತ್ತೀನಿ ರೀ. ನೀವೆಲ್ಲ ಗೊತ್ತಿರುತ್ತೆ ನಿಮ್ಗೆ, ಎಲ್ಲ ಟೈಟಲ್ ನೋಡಿರ್ತೀರಿ ಅಲ್ರಿ.
ಹೌದ್ರಿ, ನನ್ನ ಹೆಂಡತಿ ಕೊಡ್ಸತ್ತಾಗಿಬಿಟ್ಟು ಅದಕ್ಕೆ ನಾನು ಎಕ್ಸೈಟ್ಮೆಂಟ್ ಆಗೀನಿ, ಖುಷಿ ನಿದ್ದೆ ಬರಾಕತ್ತೈತೆ ನನಗೆ. ಕನಸ ನೆನಸನ ಅದೇ ಅನ್ಸತೈತೆ ನನಗೆ.
ಅವ್ರಿಗೆ ಭಾಳ ಓಪ
ಲಿಫ್ಟಿನ ಇಟ್ಟೆ ನೋಡು.
ಇಟ್ಟೆ ಸರಿ, ಭಾಳ ಖುಷಿ ಆಗ್ತೈತೆ ಅಂತ್ರಿ ಮೊಬೈಲ್ ಕೊಡ್ಸಾಕತ್ತೀನಿ ಯಜಮಾನ್ರಿ.
ನನಗೆ ನಂಬಕ್ಕಾಗಲ್ದು ಇದು ಕನಸು ನೆನಸು, ಯಾಕಂದ್ರೆ 1 ರೂಪಾಯಿ ಬಿಚ್ಚಲ್ರಿ ಅಕ್ಕಿ. ಕೆಟ್ಟ ಗುಂಜ ಗುಂಜು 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 ಗಿರಾಕಿ ಐತಿ ಇದು.
ಹಂಗೇನಿಲ್ರಿ, ನಂಗೆ ಅವಶ್ಯಕತೆ ಬಿದ್ದರೆ ಮಾತ್ರ ತೊಗೋತೀನಿ ರೀ ನಾನು.
ಕರೆನ ಹೆಂಡತಿ
ಸುಮ್ಮ ಸುಮ್ಮ ಖಾಲಿ ಬಿಲ್ ತೊಗೊಳಲ್ಲ. ನಿಮ್ಗೆ ನೀವು ಅನ್ಸ್ಬೋದು ಹೆಂಗೆ ಖರ್ಚು ಮಾಡ್ತೀರಿ ನೀವು, ಎಷ್ಟು ಖರ್ಚು ಮಾಡ್ತೀರಿ ಅಂತೇಳಿ. ಆ ಥರ ಇಲ್ರಿ, ನಾವು ಹರ್ಕತ್ತಿದ್ರೆ ಮಾತ್ರ.
ನೋಡ್ರಿ, ನಮ್ಮ ಮೊಬೈಲ್ ಹೆಂಗೆ ತೋರಿಸ್ತೀನಿ ಬಾ ಇಲ್ಲಿ.
ಇವ್ರ ಮೊಬೈಲ್ ಗತಿ ನೋಡ್ರಿ ಹೆಂಗೈತಿ ಈಗ ಅದು.
ಆಕಿ ಯೂಸ್ ಮಾಡೋ ಫೋನ್ ನಂದ್ರಿ ಅದು ಲಾಗ್ ಮಾಡಕಂತ ನಂದ ಚಲೋ ಇತ್ತು. ರಿಯಲ್ಮಿ ರೀ ಅದು 5G ಕೊಟ್ಟಿನಿ.
Photo.
ಏನೂ ಉಳ್ದಿಲ್ಲ ರೀ ಇದ್ರಾಗ ಗಂಧ. ಕ್ಯಾಮ್ರಾ ಅಂತೂ ಹಾಳಾಗಿ ಹೋಗೈತಿ ಜಗ್ಗ ಒಡೆದು ಇನ್ನೂ ಅಷ್ಟು ಕಾಣಲ್ಲ ಇಲ್ಲಿ ನೋಡ್ರಿ.
Mummy.
ಏ ನೀವು YouTube ಸ್ಟಾರ್ಟ್ ಮಾಡ್ತಾ ಮೊಬೈಲ್ ಅಂತ ಹೇಳು,
Mummy.
ಇನ್ನೊಂದು ಏನಂದ್ರೆ ಇದನ್ನ ಯಾಕೆ ನಾ ಇನ್ನೂ ಇಟ್ಕೊಂಡೆ ಅಂದರೆ, ಯೂಸ್ ಮಾಡ್ರಿ ಅದನ್ನ ಅಂತ ಕೊಟ್ಟೆ ಅಂದ್ರೆ, ನನ್ನ ಲಕ್ಕಿ ಲಕ್ಕಿ ಮೊಬೈಲ್ ರೀ ಇದು.
ಗೊತ್ತಿಲ್ಲ.
ನಾವು ಮಾಡ್ಬೇಕಂತ ಯೋಚನೆ ಇರಲಿಲ್ಲ YouTube ಚಾನಲ್. ಹಂಗೆ ಮಾಡಂಗೆ ಮಾಡಿದ್ವಿ, ಹಾಕಿದ್ವಿ, ಸಕ್ಸಸ್ ಕೊಟ್ಟ ಅಂತ ಸುಮ್ಮ ಒಂದು ವರ್ಷ ಪೂರ್ತಿ ದುಡ್ದೀನಿ ರೀ ನಾ ಯೂಟ್ಯೂಬಿಂದ ಈ ಮೊಬೈಲಿಂದ. ಅದಕ್ಕೆ ನಂಗೆ ಇದು ಭಾಳ ಇಷ್ಟ.
Mummy.
ಓಮ್ಮ.
ನನ್ನ ಫೋನ್ ಫೋನ್
ಆಮೇಲೆ ನಾನು ನನ್ನ ಫೋನ್ ಕೊಟ್ರಿ ಆಕಿಗೆ.
ಹಾಂ ಹೌದು.
ಅಂದ್ರೆ 5G ರೀ ಅದು ತೊಗೊಂಡಿದ್ದಕ್ಕೆ. ಇದು ಫೋನ್ ಇರೋದು, ಇದು 4G ರೀ ಇದು.
ಇದು ನಂದಿತ್ತು ರೀ ಅದು. ನಾನು YouTube ಮಾಡಿದಾಗ ಆಮೇಲೆ ಅದಕ್ಕೆ ಒಂದು ವರ್ಷ ಯೂಸ್ ಮಾಡಿದ್ದೆ, ಕ್ಯಾಮ್ರಾ ಇದಾತ್ರಿ. ಹಂಗೆ ಯಜಮಾನ್ರು ಹೊಸ್ದಾಗಿ ತೊಗೊಂಡಿದ್ರು ಇದನ್ನ ಅವಾಗ. ಏ 5G ಅಲ್ರಿ ಇದು? ಇದು 4G.
ಅದು 5G.
ಅದಕ್ಕೆ ಸರಿ ನೀ ತಗೋ ಅಂತ ನನಗೆ ಕೊಟ್ರಿ ಇವ್ರಿ ತಮ್ಮ ಫೋನ್. ಈಗ ಅದನ್ನ ಯೂಸ್ ಮಾಡಾಕತ್ತಿ ಮತ್ತು ಇವ್ರು 1.5 ವರ್ಷ ಆತು ಅಲ್ರಿ.
ಹ್ಞೂ ಅದು 2 ವರ್ಷ ಆಯ್ತು ನನ್ನ.
ಅದು ಭಾಳ ಅಂದ್ರೆ ಭಾಳ ಅದು ಮೇನಾಗಿ ನಾ ಅಷ್ಟು ಕೊಡ್ಸಕ್ಕೆ ತಯಾರಿರಲಿಲ್ಲ. ಸ್ಪೀಕರ್ ಹೋಗೈತ್ರಿ. ಫೋನ್ ಮಾಡಿದ್ರೆ ಏನೋ ಸರಿ ಕೇಳವಲ್ದು ಅವ್ರಿಗೆ, ಬರೀ ಆ ಆ ಆ ಅನ್ನೋದಾಗೈತಿ. ಮತ್ತೆ ಏನೇನಾಗೈತ್ರಿ ಅದಕ್ಕೆ?
ಅದು ಜಲ್ದಿ
ಆಮೇಲೆ ಅವ್ರದ್ದೊಂದು ಚಾನಲ್ ಎಲ್ಲ ಮೊನ್ನೆ ಎಲ್ಲ ಇದಾಗೈತಲ್ರಿ, ಅಲ್ಲೊಂದು ಇಲ್ಲೊಂದು ವಿಡಿಯೋ ಮಾಡಲಿ.
ಬೇಕು. ಮೊನ್ನೆ ಊರಿಗೆ ಹೋದ ಎಷ್ಟು ಪ್ರಾಬ್ಲಮ್ ಆಯ್ತು ನೋಡಿ ವಿಡಿಯೋ ಸಂಬಂಧ.
ವಿಡಿಯೋ
ಸ್ಟೋರೇಜ್ ಎರಡು ಕಮ್ಮಿ ಅದಾವ, 128 ಅದಾವ.
ಎಲ್ಲರೂ ಹಿಂಗೆ ಏನಾದರೂ ಇದ್ದಾಗ ಲಾಗ್ ಮಾಡುವಾಗ ಜಾಗನೇ ಇರಲ್ಲ ರೀ ವಿಡಿಯೋಕ್ಕೆ ಅಪ್ಲೋಡ್ ಮಾಡೋರಿಗೆ ಇಟ್ಕೊಂಡು ಅಷ್ಟು. ಹಾಗಾಗಿ ಒಂದು ಮೊಬೈಲ್ ಬೇಕಲ್ಲ ಅಂತ ಅನ್ನಿಸ್ತು, ಅವಶ್ಯಕತೆ ಬಿತ್ತು, ತೊಗೋಬೇಕಂತೇಳಿ ಹೊಂಟಿವಿ. ಅದೇ ಯಜಮಾನ್ರ ಸಲುವಾಗಿ ಅವರು ಒಂದೊಂದು ವಿಡಿಯೋ ಮಾಡ್ತಾರಂತ ಅವಾಗ ಅವಾಗ ಅವ್ರ ಚಾನಲ್ಗೆ, ಹಾಗಾಗಿ ಕೊಡ್ಸೋಣ ಅಂತ ನಾನು ನಿರ್ಧಾರ ಮಾಡೇನಿ ರೀ. ಹೊಸ ವರ್ಷಕ್ಕೆ ಗಿಫ್ಟ್ ಯಜಮಾನ್ರಿಗೆ. ಯಾಕ್ರಿ ಖುಷಿ ಖುಷಿ ಮೊದಲೇ ಸಲ ನನಗೆ ಇದು ರೀ. ಅಂದ್ರೆ ಸ್ಯಾಮ್ಸಂಗ್ ಚಾಂಪ್ ಅಂತ ಒಂದು ಬಂದಿತ್ತು ನೋಡ್ರಿ, ಅದು ಕೊಡ್ಸಿದ್ರು ಫಸ್ಟ್ ನನಗೆ ಮದುವೆ ಹಾಕೋ ಮುಂಚೆ ಲವ್ ಮಾಡುವಾಗ. ನೆನಪೈತಿ ನಿಮ್ಗೆ ಅದು?
ಲೋ ಮಾಡುವಾಗ.
ಹಾಂ, ಒಂದು ಕೀಪ್ಯಾಡ್ ಫೋನ್ ಕೊಟ್ಟಿದ್ದು. ಅದು ಕೀಪ್ಯಾಡ್ ಫೋನ್ ಹೆಸರು ಏನೈತಲ್ರಿ, ನೆನ್ಪು ಮಾಡ್ಕೋರಿ.
ಸ್ಪೈಸ್ ಸ್ಪೈಸ್
ಸ್ಪೈಸ್ ಸ್ಪೈಸ್ ಅಂತೇಳ್ರಿ ಅದು. ಅದ್ರಾಗ MX player ಎಲ್ಲ ಇತ್ತು. ಫಸ್ಟ್ ಅದು ಕೊಟ್ಟರು. ಆಮೇಲೆ ಸ್ಯಾಮ್ಸಂಗ್ ಚಾಂಪ್ ಅಂತ ಕೊಟ್ಟರು, ಸಣ್ಣದು ಟಚ್ ಸ್ಕ್ರೀನ್ ಫಸ್ಟ್ ಯೂಸ್ ಮಾಡಿದ್ದು ಅದು ನಾನು. ಅದನ್ನೆಲ್ಲ ಕಳ್ಕೊಂಡೆ. ಅದಾದಮೇಲೆ ವಿವೋ ಕೊಡ್ಸಿದ್ರು. ವಿವೋ ನನ್ನ ಮಗ ನೀರಿನ ಬುಟ್ಟೆ ಹಾಕಿ ಕೆಡ್ಸಿಟ್ರಿ.
ಈಗ ಗೊತ್ತಾನಲ್ರಿ ಮೇಕಪ್ ನೀರಿನ ಕೊಡದಾಗ ಕೊಡದಾಗ ಕೊಟ್ಟೆ ಇಲ್ಲ ಬುಟ್ಟ್ಯಾಗ ನೆನಪೇ ಅದೇ ಹೆಂಗಿರ್ತದೆ.
ಕೊಡ್ದಾಗ ಅಲ್ಲಲ್ಲಿ ಕೊಟ್ಟಿರೋ ಮನೆ ಬುಟ್ಟ್ಯಾಗ ಬಟ್ಟೆ ಒಗ್ಯಾಕ ನೀರು ಹಾಕಿ ಬಂದಿದ್ರು, ಅದ್ರಾಗ ಹೋಗೋದು ಕೆಡ್ಸಿದ್ರು.
New phone.
ಅದಾದಮೇಲೆ ಅದನ್ನು ಕೊಡ್ಸಿದ್ರು ನಂಗೆ ಅವರು ಪೋಕೋ. 4 ಫೋನ್ ಕೊಡ್ಸ್ಯಾರ, ಅದ್ರೊಳಗೆ ನಾನು ಒಂದು ಕೊಡ್ಸಾಕತ್ತೀನಿ ಈಗ ದೊಡ್ಡ ಮನ್ಸು ಮಾಡಿ.
Mummy.
ಹೋಗೋಣ ಬರ್ರಿ ಈಗ. ನಾನು ಪಟ ಪಟ ರೆಡಿ ಆಕಿನಿ.
ನಾನು ಅಲ್ಲಿ ಬಾಲಿ ಮನೆ ಒಂದು ಫೋನ್ ಹೊಲ್ತೀನಿ.
ಬರೀ ಮಾತಾಡ್ಕೋದು ಕುಂತ ನನ್ನ ಜಡಿನ ಬಚ್ಕೊಳಕ್ಕಾಗಲಿಲ್ಲ.
ಬಾ ಬಾಸ್ಲಿ.
ಬೇಗ ಬಾಸ್ತೀರಿ
ಹಾಂ, ಆಕಿ ಅದಕ್ಕೂ ನಾಚಿಕೆ ಬಾಸ್ಲಿ. ಒಟ್ಟು ಕೆಲಸ ಕೆಲಸ ಮಾಡ್ದೆ ಆಕಿ ಯಾರಿಗೂ ಬ್ಯಾಡ ಅನ್ನಂಗಿಲ್ಲ.
ಈಗ ನೀವ ಕರ್ದು ಬಾಸ್ತೀರ ಇಲ್ಲ ಹೇಳ್ಪಟ್ಟ ಇಲ್ಲ ನಾನು ಬಾಸ್ಕೋತೀನಿ.
ಹಾಂ ಅಲ್ಲಿ ಬಿಡ, ಏನು ಬೆಣ್ಣೆ ಹಚ್ಬೇಕ ನಿಂಗೆ ಫೋನ್ ಕೊಡ್ಸಾಕತ್ತಿ ಅಂತ.
ಒಲ್ಲೆ ಸರಿ ಬಿಡಲ್ಲ, ನಾ ಹಾಕೋ ಬರ್ತೀನಿ. ನನ್ನ ಕೂದ್ಲು ನೋಡ್ರಿ, ನನ್ಗೆ ಖುಷಿ ಆಗ್ತೈತೆ ನನ್ನ ಕೂದಲ ನೋಡ್ಕೊಳಕ್ಕೆ. ಯಾಕ್ರಿ ಚೆನ್ನಾಗ್ಯಾವ?
ಚಂದ ಬೆಳಗಿಂದ 101 ಸಲ ಹೇಳೇನ್ರಿ ಚಂದಾಗ ಚಂದಾಗ ಅಂತೇಳಿ.
ನಾನು
ಒಂದ್ಸಲ ಹ್ಞೂ ಅಂದ್ರೆ ಸಾಕಾಗಿಲ್ಲ ಈಕಿಗೆ.
ನನ್ನ ಮಗ ಬಾಜಾಗತ್ತೇನ್ರಿ.
ಹ್ಞೂ ಹೌದು, ಅವು ಕಟ್ ಮಾಡಿಂದ ಕೂದಲ ಸರಿ ಕೇರ್ ಮಾಡಾಕ್ತೇನೆ ರೀ ಅವ್ಕೆ.
ಮಮ್ಮಿ
ಎಣ್ಣೆ ಹೆಚ್ಚು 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 ಅದಕ್ಕೆ ಚಂದ ಕಾಣಕತ್ತ. ಓವರ್ ಆತು ಅನ್ಬೇಡ್ರಿ ಅಂದ್ರೆ ನಂಗೇನು ಚಿಂತೆ ಇಲ್ಲ, ನನ್ನ ಖುಷಿಗೆ ನಾನು ಮಾಡ್ಕೋತೀನಿ, ನೀವು ಅಂದ್ರೆ ನಂಗೆ ತೊಂದರೆ ಇಲ್ಲ.
ಓವರ ಮಾಡಾಕ್ತೀನಿ ಓವರ.
ತಗೋ ಇಟ್ಕೋರಿ.
ಅಲ್ಪನ ಎಕ್ಸೈಟ್ಮೆಂಟ್ ರೀ. ನನ್ನ ಹೆಂಡತಿ ನನಗೆ ಇವತ್ತು ಫೋನ್ ಕೊಡ್ಸಾಕತ್ತಾಳು, ತಾನು ಮಮ್ಮಿ ಫೋನ್ ಕೊಡ್ಸಾಕತ್ತಾಳ ನನಗೆ ಖುಷಿನಾ.
ನಾನು ಇಡ್ರಿ, ನನಗೆ ಇಡ್ರಿ, ನನಗೆ ಇಡ್ರಿ. ನೋಡ್ರಿ ಈ ಡ್ರೆಸ್ ಹಾಕೊಂಡೀನಿ, same
ಐತಲ್ಲ ಒಪ್ಪು. Same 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 same
same same.
ಆಯ್ತಾ, ಮುಗೀತಾ?
same.
ಡ್ಯಾನ್ಸ್ ಮಾಡೋದು ನೋಡ್ರಿ. ಅಲ್ಲಿಂದಾಗ ತೋರಿಸ್ತೀನಿ ರೀ ಯಾರು ತೊಗೊಂಡೆ ಅಂತೇಳಿ.
ಮಮ್ಮಿ ಇಲ್ಲಿ ನೋಡ.
ವೇಟ್.
ಈಗ ನೋಡ್ರಿ ರೆಡಿ ಆಗಿದ್ದಾಯಿತು. ಯಜಮಾನ್ರು ಸ್ವಲ್ಪ ಫ್ರೆಶ್ ಅಪ್ ಬರ್ತೀನಿ ಅಂತ ಹೋದ್ರು. ನಮ್ಮ ತನು ಬಂಗಾರಿ ಅಂತೂ ಮೊದಲೇ ರೆಡಿ ಆಗೈತ್ರಿ. ಅವ್ರ ಪಪ್ಪಾಗ ಇವತ್ತು ನಾವು ಹೊರಗೆ ಹೋಗೋಣ, ಫೋನ್ ಕೊಡ್ಸೋಣ ಪಪ್ಪಾಗ ಅಂದ್ಕೂಡ್ಲೆ ಹ್ಞೂ ಮಮ್ಮಿ ಅಂತೇಳಿ ಮೊದಲೇ ರೆಡಿ ಆಗ್ಯಾರ. ಮಲ್ಕೊಂಡು ಎದ್ದು ಊಟ ಮಾಡಿದ್ರವ, ರೆಡಿಯಾಗಿ ಊಟ ಮಾಡಿದ್ರು. ಊಟ ಮಾಡಿಸಿದೆ. ಊಟ ಮಾಡಿಂದ ಯಜಮಾನ್ರು ಬಂದರು. ಅವ್ರು ಬಂದಮೇಲೆ ನಾವಿಬ್ಬರು ಊಟ ಮಾಡಿ ಈಗ ಹೊಂಟೀವಿ. ಮನ್ವಿತಿನೂ ಬರೋದು ಲೇಟ್ ಐತೆ. ಟೈಮ್ ಕರೆಕ್ಟ್ 3 ಗಂಟೆ ಐತಿ ಈಗ. ನಂದು ಒಗ್ಗರಣೆ ಕೆಲಸ ಐತಿ, ಆಮೇಲೆ ಬಾಂಡೆ ಅಂತ ತಿಕ್ಕೊಂಡೀನಿ. ಬಾಂಡೆ ಏನೇ ಜಾಸ್ತಿ ಇಲ್ಲ ಅಷ್ಟೇ ರೀ. ಬಟ್ಟೆ ಇದಾವು, ಬಟ್ಟೆ ಒಕ್ಕೋಬೇಕು. ಇವತ್ತು ಕರೆಂಟ್ ಇದ್ದಿದ್ದಿಲ್ಲ, ಮಧ್ಯಾಹ್ನ ಮೇಲೆ ಕರೆಂಟ್ ಬಂದೈತಿ. ಮೇಲ್ ಮೋಟ್ರ್ ನೀರೇ ಇರಿಸಿಲ್ಲ ಅಲ್ಲಿ ಇವತ್ತು. ನೀರು ಬಂದ ಟೈಮ್ನಾಗ ಕರೆಂಟೇ ಇಲ್ಲ ರೀ. ಒಂದು ತಾಸು ಬಂದಿರ್ತಾವೆ ನೀರು. 8ಕ್ಕೆ ಹೋಗಿದ್ದು ಕರೆಂಟ್ 12ಕ್ಕೆ 11ಕ್ಕೆ ಬಂದೈತಿ. ಹಾಗಾಗಿ ನೀರು ಏರಿಲ್ಲ, ಮೇಲೆ ಸಿಂಟ್ಯಾಕ್ಸ್ ನೀರೇ ಇಲ್ಲ. ಡ್ರಮ್ನೇ ಯೂಸ್ ಮಾಡ್ಬೇಕು ಈಗ 2 ದಿನದವರೆಗೆ ನಾವು. ಇವರಂತೂ ನೀರು ತರೋ ನೀರ ನೀರ ಬಂಗಾರಿ ಆತ್ರಿ. ನೋಡ್ರಿ ನಾ ರೆಡಿ ಇನಿ, ನಮ್ಮ ಮನೆ ನಮ್ಮ ಯಜಮಾನ್ ರೆಡಿ
ಕೆಲಸ ಮಾಡತ್ತೀನಿ ನಾ.
ಅಲ್ಲ ಮಮ್ಮಿ ಫಸ್ಟ್ ಮಮ್ಮಿ ಮಮ್ಮಿ
ಅವ್ರಿಗೆ ಎಷ್ಟು ಉರಿತೈತೆ ನೋಡ್ರಿ, ಮಾಡೋ ಕೆಲಸ ಬಿಟ್ಟು ಮಾತಾಡಕ್ ಬಂದಾರ ಇಲ್ಲಿ.
ಆ ಪೈಪ್ ಅಲ್ಲಿ ಇಟ್ಟು ಬಂದೀಗ ಅಲ್ಲಿ.
ಹಾಂ ಓಪ.
ಮಮ್ಮಿ ಫಸ್ಟ್ ನಾನು, ಸೆಕೆಂಡ್ ನೀನು, ಪಪ್ಪ
ಹಾಂ ಫಸ್ಟ್ ನೀನಾ? ಹ್ಞೂ ಪಾಪ ತರ್ಡ್, ಪಾಪ ಲೇಟ್ ನಮ್ಮ ಮನೆಗೆ ರೆಡಿ ಆಗೋದು.
ಪಪ್ಪ ಲಾಸ್ಟ್ ಹೋಗೋದು.
ಹ್ಞೂ
ಯಾಕಂದ್ರೆ ನಿನ್ನ ಇದೆಲ್ಲ.
ಬೇಗ ಬಾ.
ಸಪಜ್ಜಿ.
ನಮ್ಮ ಯಜಮಾನ್ರಿಗೆ ನಾನು ಐಫೋನ್ ಕೊಡಿಸ್ತೀನಿ ರೀ. ಯಾಕ್ರಿ
ವಾವ್, ರಿಯಲಿ?
ಮನೆ ಪಪ್ಪಾಗ ಐಫೋನ್ ಕೊಡ್ಸೋಣ ತನು?
ಖರೇನ ಕೊಡಿಸ್ತಿ?
ಕೈಲ
ಯಪ್ಪ, ಐಫೋನ್ ಕೊಡ್ಸ ಅಂದ್ರಿ. ಐಫೋನ್ ಕೊಡಿಸ್ಬಿಡು ನೀನು.
ಕೊಡ್ತೀನಿ ಕೊಡ್ತೀನಿ.
ಒಟ್ಟ ತವ್ರ ಮನೆ ಕಳ್ಸಂಗಿಲ್ಲ ಇಲ್ಲೇ.
ಆಮೇಲೆ ಲೈಟ್ ಹಸಿಲ್ಲ, ಫ್ಯಾನ್ ಹಸಿಲ್ಲ,
ನೋಡ್ರಿ, ಎಲ್ಲರೂ ತವ್ರ ಮನೆಗೆ ಹೋಗಕ ತುದಿಗಾಲಲ್ಲಿ ನಿಂತಿರ್ತಾರ, ಕುಣಿತಾರ. ಇದು ಒಂದು ಹೆಣ್ಣು ವಿಚಿತ್ರ ಐತಿ ತವ್ರ ಮನೆ ಅಂದ್ರೆ.
ಆಮೇಲೆ ಲೈಟ್ ಹಸಿಲ್ಲ.
ಅಂದ್ರೆ ನಾ ಹಂಗೆ ಇಟ್ಕೊಂಡಿನಿ ಅಂತ ಅರ್ಥ. ಶಬಾಷ್ ಮಗನೇ, ನನಗೆ ನಾನು ಶಬಾಷ್ ಅನ್ಬೇಕು.
ನೀವು ನಾನೇ ತರ್ತೀನಿ ಬಾ, ಅಷ್ಟೇ ಕಷ್ಟಪಡ್ತೀನಿ. ಶಬಾಷ್
ಸಬಾ
ಈಗ ನೋಡ್ರಿ, ಕ್ಯಾಮ್ರಾದಾಗ ಹಿಂಗೆ ರೀ, ಆಫ್ಲೈನ್ದಾಗ ಹಿಂಗೆ ಹೊಡಿತಾಳ್ರಿ ಏನಾರು ಮಾಡಿದ್ರೆ.
ಮಗ ಮಗ
ಸಬಾ
ಶಬಾಷ್ ಅಂದ್ರೆ ಹೊಡಿತಾರಂತ ತಿಳ್ಕೊಂಡ ಮಂದಿ ಅದಾರ ಯಪ್ಪ. ವಲ್ ಬಿಡು.
ಈಗ ಹೆಂಗೆ ಹೊಡಿತ, ಇದು ನಾರ್ಮಲ್ ರೀ ಇದು.
ಮಮ್ಮ ಹೊಸವ ತಲ್ಲೆ
ನಡಿ ಹೋಗೋಣ.
ಹಾಂ ಹೊಸ
ಹೊಸ.
ಬಂದೂರಿ ಪೊಲೀಸ್ ಪ್ಯಾಲೇಸ್ ಕಡೆ, ನಮ್ಮ ಶ್ರೀ ಸಾಯಿ ಕಮ್ಯುನಿಕೇಶನ್.
ನೋಡಿದ್ಯಾ? ಫೈನಲಿ ಇವತ್ತು ಶಿಲ್ಪ ನಂಗೆ ಐಫೋನ್ ಕೊಡ್ಸಿದ್ರು.
iPhone ಕೊಡ್ತೀನಿ ನಾನು ನೋಡ್ರಿ. ಹಂಗೇನಿಲ್ರಿ, ನಾವು YouTube ವ್ಲಾಗ್ಗೋಸ್ಕರ ಬೇಕಾಗಿರೋದು. ಸೊ ಹಂಗಾಗಿ ನಮ್ಗೆ ಕ್ಯಾಮ್ರಾ ಮೇಲೆ ಸ್ಟೋರೇಜ್ ಬೇಕಾಗಿತ್ತು ಅಷ್ಟೇ. ಅದ್ರ ಸಲುವಾಗಿ ಮೊಬೈಲ್ ತೊಗೊಳಕತ್ತಿದ್ದು. ಐಫೋನ್ ಏನು ಅಲ್ಲ, ಸುಮ್ಮನೆ ಅವ್ರು ಹಂಗೆ ಮಾತಾಡ್ತಾರೆ. ಯಾವ ತೊಗೊಂಡಿದ್ದು ಮೊಬೈಲು?
ಒಪ್ಪೋ.
ಒಪ್ಪೋ ಮೊಬೈಲ್ ತೋರಿಸ್ತೀವಿ ನಿಮ್ಗೆ. ಎಷ್ಟು ಇಂಟರ್ನಲ್ ರೀ ಅದು?
256 ಇಂಟರ್ನೆಲ್ಲ, 8 GB RAM.
ಹಾಂ, ಎಷ್ಟು? 200.
Oppo feature ಏನೈತ್ರಿ ಅದು ಇದು?
ಇದು ಒಪ್ಪೋ ಕೆಟೋಲ್.
ಹಾಂ ರೀ.
ಕೆಟೋಲ್ ಎಕ್ಸ್ ರೀ ಅದು. 8 GB RAM, 256 inbuilt.
ಹ್ಞೂ.
Phone ತೊಗೊಂಡ್ರೆ ಒಂದು ಬ್ಲೂಟೂತ್ ಫ್ರೀ ಕೊಡ ರೀ, ಇಲ್ಲಕ್ಕೆ ಇಯರ್ಬಡ್ಸರ ಫ್ರೀ ಕೊಡ್ತೀವಿ.
ಏರ್ಬಡ್ಸ್ ಅಥವಾ ಬ್ಲೂಟೂತ್ ಫ್ರೀ ಕೊಡ್ತೀರಿ. ಯಾವ ಮೊಬೈಲಾರು ತೊಗೊಳ್ಳಿ ನಿಮ್ಮ ಕಡೆಯಿಂದ.
ಮಿನಿಮಮ್ 15,000 ಮ್ಯಾಗಿನ ತೊಗೊಂಡ್ರೆ.
15,000ದ ಮೇಲೆ.
15,000 ಮೇಲೆ ತೊಗೊಂಡ್ರೆ ಒಂದು ಬ್ಲೂಟೂತ್ ಅಥವಾ ಏರ್ಬಡ್ಸ್ ಫ್ರೀ ಕೊಡತ್ತಾರೆ.
ಏರ್ಬಡ್ಸ್.
ಇಲ್ಲೇ ಪೊಲೀಸ್ ಪ್ಯಾಲೇಸ್ ಕಡೆ ಅಂಗಡಿ ಐತ್ರಿ ನಿಮ್ಗೆ. ಅಂಗಡಿ ನಿಮ್ಗೆ ಲೊಕೇಶನ್ ಎಲ್ಲ ಹಾಕಿರ್ತೀನಿ, ತಗೋರಿ, ಚಲೋ ಕೊಡ್ತಾರೆ ಅನ್ನೋರು. ಆಮೇಲೆ ಇಲ್ಲಿ ಇದೈತೇನ್ರಿ ಅಣ್ಣ, ಲೋನ್ ಮಾಡ್ತಾರಲ್ರಿ ಅದೇನು?
ಬಜಾಜ್ ಫೈನಾನ್ಸ್ ಐತ್ರಿ, ಐತಿ,
ಬಜಾಜ್ ಫೈನಾನ್ಸ್, ಹಾಂ ರೀ.
EMI.
EMI ಐತಿ.
EMI ಮೇಲೆ ಎಲ್ಲ ಕೊಡ್ತಾರೆ. ಕೊಡ್ಸಿಲ್ಲ ತೊಗೊಂಡ್ರಿ. ಟಿಕೆಗಿಟ್ಟು ಬಂದೆ ನಾನು. ಮನೆ ಹೋಗಿ ಓಪನ್ ಮಾಡ್ತೀರಿ. ಇಲ್ಲಿ ಓಪನ್ ಮಾಡೋದು ಪರಿಸ್ಥಿತಿ ಇಲ್ರಿ, ಯಾಕಂದ್ರೆ ನಮ್ಮ ತನು ಮನೆಗೆ ಹೋಗಿ ನಿಂತಾನೆ, ಜಲ್ದಿ ಮನೆಗೆ ಹೋಗಿ ನಿಂತಾನೆ ರೀ. ಆಮೇಲೆ ಮನೆಗೆ ಬರೋ ಟೈಮ್ ಆಗೈತೆ ರೀ, ಅದಕ್ಕಾಗಿ ಹಾಗಾಗಿ.
ರೀ, ನಾವು ಮೊಬೈಲ್ ತೊಗೊಂಡು ಹಂಗೆ ಸ್ವಲ್ಪ ಕೆಲಸ ಇತ್ತು ವಿದ್ಯಾಗಿರಿ ಎಲ್ಲ ಬರಕತ್ತಿದ್ದು.
ಎಕ್ಸಾಕ್ಟ್ಲಿ.
ಎಕ್ಸಾಕ್ಟ್ಲಿ ನಾವು ವಿದ್ಯಾಗಿರಿಗೆ ಹೊಂಟೀವಿ ರೀ.
ಎಕ್ಸಾಕ್ಟ್ಲಿ.
ಯಾಕಂದ್ರೆ ಇನ್ನೊಂದು ಕೆಲಸ ಬಂದೈತಿ, ಅದ್ರ ಮೇಲೆ ಪ್ರಿಪ್ರೇಷನ್ ನಡೆಸೀವಿ.
ಅದ್ರ ಮೇಲೆ ದೇಶಾಂತರ ಹೊಂಟಾಡ್ರಿ ಈಗ.
<laughs> ದೇಶಾಂತರ ಏನು ಹೊಂಟಿಲ್ರಿ, ಇನ್ನೊಂದು ಕೆಲಸ ಬಂದೈತಿ ಹೋಗೋದು, ಅದಕ್ಕೆ ಹೋಗಾಕ ಸ್ವಲ್ಪ ಪ್ರಿಪೇರ್ ಮಾಡಾಕತ್ತೀವಿ. ಟಿಕೆಟ್ ಬುಕ್ಕಿಂಗ್ ಹಿಂಗೆ ಕೇಳ್ಕೊಂಡು ಹೋಗೋಣ ಅಂತ ಬಂದೀವಿ ರೀ, ಟಿಕೆಟ್ ಬುಕ್ ಮಾಡಾಕ.
ಅದು ಮೊನ್ನೆ ಏರೋಪ್ಲೇನ್ ಟಿಕೆಟ್ ಏನ್ರಿ?
ಹಾಂ, ಏರೋಪ್ಲೇನ್ ಟಿಕೆಟ್ ರೀ.
ಹಾಂ, ನನ್ನ ಹೆಂಡತಿ ನನಗೆ ಫೋನ್ ಕೊಡ್ಸಾಡ್ರಿ, ಏರೋಪ್ಲೇನ್ ಭಾವು ಅಂತ ಕರ್ಕೊಂಡು ಹೋಗ.
ನೆಕ್ಸ್ಟ್ ಏರೋಪ್ಲೇನೇ ಹೋಗ್ತೀವಿ ರೀ. ಮೊಬೈಲ್ ಕೊಡ್ಸಿವಲ್ರಿ, ಏರೋಪ್ಲೇನಿಗೆ ಹೋಗ್ತೀವಿ.
ಹಾಂ
ಏನಾದರೂ ಮಾತು ಹೆಂಗೆ ಹೆಂಗೆ ಆಗ್ತೇವು, ಅಡ್ಜಸ್ಟ್ ಮಾಡ್ಕೋರಿ.
ಹಾಂ.
ಖುಷಿಗೆ ಅದು ಮೊಬೈಲ್ ಕೊಡ್ಸಿನಲ್ಲ, ಐಫೋನ್ ಕೊಡ್ಸಿದ ಖುಷಿಗೆ.
ಓ ಮೈ ಗಾಡ್.
ಹಾಗಾಗಿ ಇಲ್ಲಿ ಟಿಕೆಟ್ ಬುಕ್ ಮಾಡೋಕೆ ಮೊನ್ನೆ ಇದಕ್ಕೆ ಹೋಗಿದ್ವಲ್ರಿ ನಾವು ಗುಜರಾತಿಗೆ, ಇಲ್ಲೇ ಬಂದಿದ್ವಿ, ಹಾಗಾಗಿ ಅಲ್ಲೇ ಬಂದ್ವಿ ವಾಪಸ್ಸು.
ಹಾಂ
ಕೇಳಾಕ ಇಲ್ಲೇ ನೋಡ್ರಿ.
ಹಾಂ, Mantri travels line Vidyagiri other uncle other.
travel train ಅದರ್ ಬಾ ಹೇಳ್ತೀವಿ ರೀ ಎದಕ್ಕೆ ಹೊಂಟೀವಿ ಅಂತ ಇನ್ನೊಂದು ಸ್ವಲ್ಪ ದಿನದಾಗ. ನೋಡ್ರಿ
ಬರ್ರಿ.
ಬಂದ್ರಿ, ಗದ್ದಲ ಏನಿಲ್ಲ. ಮನೆ ಸಲ ಬಂದಾಗ ಗದ್ದಲ ಇತ್ತು.
ಅಲ್ಲ, 8:20ಕ್ಕೆ ಬಿಡ್ತೈತೆ ಸರ.
ಇಲ್ಲಿ ಬಾ ಅಮ್ಮ, ಇಲ್ಲಿ ಖಾಲಿ ಐತಲ್ಲ, ಇಲ್ಲಿ ಕೊಡ್ತೀಯಾ? ಕೊಡು.
ನಿಮಗೆ ಬೆಳಿಗ್ಗೆ 5:30 6ಕ್ಕೆ ಹೋಗೈತೆ ನೋಡಿರಿ.
ಹೋಗ್ತಾನ್ರಿ ಅವ.
ಹಾಂ ರೀ, ಜಲ್ದಿ ಹೋಗುತ್ತೆ.
ಇದು ಎಷ್ಟೈತಿ?
ತಡಿ ಅವ್ರ.
ಇದು ಅಪ್ಪರ್ದಾಗ ಐತ್ರಿ, 1100 ರೂಪಾಯಿ.
ಈಗ ನೋಡ್ರಿ ಟಿಕೆಟ್ ಆಯಿತು ನಮ್ಮದು.
ಅಡ್ವಾನ್ಸ್ ಒಂದು ತಿಂಗಳು 2 ತಿಂಗ್ಳು ಮುಂಚಿದ್ದಾಗ
ಆ ಕಡೆನೇ ಕನ್ಫರ್ಮ್ ಐತಿ.
ಹಾಂ, ಅದು ಕನ್ಫರ್ಮ್ ಐತಿ.
ಮಾಡಿದ್ರೆ ಸೀಟ್ ಸಿಗ್ತಾವ್ರಿ.
ಅದು ಮಾಡಿ ಫಸ್ಟ್ ಈಗ ಹೋಗೋದು ಮಾಡತ್ತೀನಿ, ನೆಕ್ಸ್ಟ್ ಅದು ಬರೋದು ಇನ್ನೊಂದು.
ಇಲ್ಲಾಂದ್ರೆ ಮತ್ತೆ ತೊಂದರೆ ಆಗುತ್ತೆ. ಮೊನ್ನೆ ಇದಕ್ಕೆ ಗುಜರಾತಿಂದ ಬರುವಾಗ ಟಿಕೆಟ್ ಇಲ್ಲ ಎಷ್ಟು ಪಿಚ್ಚಾಡ್ಕೊಂಬಂದೀವಿ ರೀ,
ಇದು ಸೀಟ್ ಇಲ್ಲಿ ಬಸ್ ಟೈಪ್ ತೋರ್ಸಲ್ಲ ಅದ್ರೊಳಗೆ ಇದೆ ಅಂತೇಳಿ ಕುಂತಂದ್ರ.
ಹಂಗಾಗ್ಬಿಡ್ತೈತೆ. ಅದಕ್ಕೆ ಅಡ್ವಾನ್ಸ್ ಮಾಡ್ಸಕತ್ತೇವೆ ರೀ ತಿಂಗ್ಳು 2 ತಿಂಗ್ಳು ಮುಂಚೆ.
ಪ್ರಿಫರೆನ್ಸ್ ಹಾಕ್ಬೋದು ನಾವು. ಇನ್ನ ಲೋವರ್ ಬಿದ್ದರೆ ಲೋವರ್ ಬರ್ತ್ ಕೊಡ್ರಿ.
ಹಾಂ
ಹಿಂಗೆ ಪ್ರಿಫರೆನ್ಸ್ ಹಾಕ್ಬೋದು, ಆದ್ರೆ ಇದ್ರೆ ಕೊಡ್ತಾರೆ ರೀ, ಇಲ್ಲಾಂದ್ರೆ ಕೊಡಂಗಿಲ್ಲ.
ಹಾಂ
ಹಿಂಗೆ ಸಿಸ್ಟಮ್.
ಆಲ್ಮೋಸ್ಟ್ ಲೋವರ್ ಮಾಡ್ತಾರೆ.
ಲೋವರ್ ಕೊಟ್ಟಿನಿ ರೀ, ಎರಡು ಲೋವರ್ ಬಂದವು ಸಾಕು.
ಹಾಂ
ಎದ್ರ ಬದ್ರ ಲೋವರ್ ಬಂದವು, ಎದ್ರ ಬದ್ರ ಎದ್ರ ಲೋವರ್.
ಹಾಂ
ಆಗ್ರಾ, ತಾಜ್ ಮಹಲ್, ಲಕ್ನೋ ಎಲ್ಲ ಇದೆ, ಎಲ್ಲ ಟಿಕೆಟ್ ಮಾಡ್ತಾರೆ ಅಲ್ಲಿ.
ಅಲ್ಲಿ ಹೋಗಿ ಸರ್ ಹೇಳ್ತಾರೆ.
ಅಲ್ಲ ತನು, ಎಲ್ಲಿಗೆ ಹೊಂಟಿ ತನು? ಟಿಕೆಟ್ ಮಾಡ್ಸೋಕೆ ಬಂದಿಯಲ್ಲ ತನು? ಹ್ಞೂ.
ಆಯ್ತಾ, ಕನ್ಫರ್ಮ್ ಆಯ್ತಾ? ಪ್ಲೇಟ್ ಟಿಕೆಟ?
ಹಾಂ, ಹಾಂ,
ಪ್ಲೇಟ ತಾಟ? ಪ್ಲೇಟ ತಾಟ ಅಂದೆ.
ಫ್ಲೈಟ್ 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 ಅಲ್ರಿ.
ವಿಶ್ವ ನಮ್ಮ ತನುಗ ಜಗಳ ಬಂದೈತ್ರಿ ಬಂದ ತಕ್ಷಣ.
ಏ ಓಪನ್ ಮಾಡ್ದ ಮೊಬೈಲ್, ಓಪನ್ ಮಾಡ್ದ ನೋಡ್ರಿ ನಮ್ಮ ಯಜಮಾನ್ರದ್ದು ಹೊಸ ಮೊಬೈಲ್. ತೆಗಿಪ್ಪ ತೆಗಿ, ಅವನ ಓಪನ್ ಮಾಡಾಕ್ತಾನ ಬಿಟ್ಟು
ನಾವು ಆ ಥರ ಮಾಡೋಕೆ ಈ ಥರ ಮಾಡೋಕೆ ಅನ್ಕೊಂಬಂದ್ರೆ ಅವ ಎಲ್ಲ ಜಗಳ ಮಾಡ್ಕೊಂಡು ಹಿರಿತನ ಮಾಡತ್ತಾನ.
ಹಿಂಗೆ ತೋರ್ ಸ್ವಲ್ಪ ನೋಡ್ರಿ. ಹೊಸ ಮೊಬೈಲ್, ಹೊಸ ಮೊಬೈಲ್ ಅಂತಾನೆ ಓಪನ್ ಮಾಡೇ ಬಿಟ್ಟ.
ಜಗಳ ನಾನೇ ಓಪನ್ ಮಾಡ್ತೀನಿ.
ತೋರ್ಸು ಕ್ಯಾಮ್ರಾ ಹೆಂಗೈತೆ ನೋಡೋಣ ಅಪ್ಪಾಜಿ.
ತನ್ನ ಸೂಪರ್ ಐತಿ ಕೊಡಪ್ಪಿಲ್ಲ. ತೋರ್ಸಕ್ ಬರಲ್ಲ ನನಗೆಲ್ಲ. ನೋಡ್ರಿ, ಇದೇ ನಮ್ಮ ಫೋನು. ಐಫೋನ್ ಅಲ್ಲ, ಡೂಪ್ಲಿಕೇಟ್ ಐಫೋನ್.
ಡೂಪ್ಲಿಕೇಟ್ ಐಫೋನ್ ಅಲ್ರಿ, ಪೋಕೋ K2 ಅಲ್ವಾ?
ಹಾಂ ಐತೆ ನೋಡಿ,
ಎಲ್ಲೈತಿ? ಹ್ಞೂ,
ಇದು ಅನ್ಕೊಂಬಿಡ್ರಿ.
ಕ್ಯಾಮ್ರಾ ಅಂತೂ ಚಲೋ ಐತೆ ಅಂತ ಕೊಟ್ಟಾರಿ, ನೋಡೋಣ ಹೆಂಗೈತೆ ಅಂತೇಳಿ ನಾಳೆಯಿಂದ.
ಕ್ಯಾಮ್ರಾ ಸ್ವಲ್ಪ ಕಡಿಮೆ ಐತದ, ಅಷ್ಟು ಇದಿಲ್ಲ, ಬಟ್ ಇಂಟರ್ನಲ್ ಜಾಸ್ತಿ ಐತೆ ಅಂತ ತೊಗೊಂಡಿದ್ರಿ ಅದು.
ಹಾಂ, ಸ್ಟೋರೇಜ್.
ಆಮೇಲೆ ನನ್ನ ಹೆಂಡತಿ ಹೇಳ, ಏನು ಹೇಳ್ತಿ?
ಏನು ಹೇಳ್ತೀನಿ, ಏನಿಲ್ಲ ರೀ, YouTube ಪೇಮೆಂಟ್ ಬಂದಿದ್ದು ಕೊಡ್ಸೀನಿ ರೀ ಅಷ್ಟ.
YouTube ಪೇಮೆಂಟ್ ಅಂತ ಕೊಡ್ಸ್ಯಾಡ್ರಿ, ಫುಲ್ ರೊಕ್ಕ ಕೊಟ್ಟು ಕಳ್ಸಿಲ್ರಿ, ಕೊಡ್ಸಿಲ್ರಿ. ಜಸ್ಟ್
ಹಂಗೇನಿಲ್ಲ ರೀ, ಕಂತು ಮೇಲೆ ಕೊಡ್ತೀನಿ ನಾನು. ಫುಲ್ EMI ಅಲ್ಲ, ಒಂದು ಫುಲ್ ಅಮೌಂಟ್ನ ಒಮ್ಮೆಲೆ ಕೊಡೋದೇನೋ ಏನೋ ಟೈಮ್ ಇರುತ್ತಲ್ಲ, ಆ ಥರ ಆಪ್ಷನ್ ಇದ್ದಾಗ ಯಾಕೆ ಬಿಡಬೇಕು, ಇಷ್ಟು ರೊಕ್ಕ ಕೈಯಾಗ ರೊಕ್ಕ ಇಷ್ಟು ಕೊಟ್ಟು ತೊಗೊಂಡು ಕುಂದಿರ್ಬೇಕು ಅಂತೇಳಿ ನಾನು EMI ಮಾಡೋಣ ಅಂದ್ಕೊಂಡು EMIನ ಅಲ್ರಿ, 3 ಕಂತಿಂದು ಮಾತಾಡೀವಂತ.
ಫೋಟೋ ಫೋನ್ ಎಲ್ಲಿ?
ಏಮೇನ ಅದೇನು ಗಾಡಿ ಕಂತಲ್ಲ, ಫೋನ್ ಆ ಥರ ಮೂರು ಕಂತು ಯಾರು ಕೊಡಂಗಿಲ್ಲ.
ಸುಮ್ಮನೆ
ಎಷ್ಟು ನೋಡ್ರಿ, ಇದು ಒಪ್ಕೊಳಕ್ ಆಗ್ತಿಲ್ಲ ಈಗ ಎಷ್ಟು ನಾಟಕ ಮಾಡ್ತಾಳ.
ಪಾಪ ತಂದೆ ಇಲ್ಲ ಇರ್ರಿ, ಯಾವುದು ಹಳೆ ಫೋನ್ ಅಂತ ಕೊಡ್ರಿ ಅವಂಗ, ಎಲ್ಲಿಟ್ರಿ?
ಡಿಕ್ಕಿ ಒಳಗೆ ಐತೆ ಅದು.
ಹ್ಞೂ, ಕೊಡ್ತೈತೆ.
ಏನಿದು?
ಖುಷಿ ಆತ್ರಿ?
ಫುಲ್ಲು ಖುಷಿ ಆಯ್ತು.
ತಗೋರಿ ಹೊಸ ಮೊಬೈಲ್.
ಆದ್ರೆ ಏನ್ರಿ ಪೂರ್ತಿ ಕೊಡ್ತಾಳ ಮಾಡಿದ್ರೆ ಅರ್ಧಂಬರ್ಧ ನಾಲ್ಕನೇ ಭಾಗ ಕಟ್ಟಿ 12ನೇ ಭಾಗ ನಂದು ಅನ್ನಕ್ರೀ. ಈಗ 12ನೇ ಭಾಗ ಏನೈತಲ್ರಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟೊಂದು ಅಮೌಂಟ್ ಇರಲಿಲ್ಲ.
ಓ
ಯಾಕಂದ್ರೆ EMIಗಳು, ಲೋನ್ಗಳು, ಸಾಲಗಳು,
ನಾನು ಇಂಡಿಯಾ
ತಿಂಗಳ ಪಾವತಿಗಳು ಜಾಸ್ತಿ ಆಗೋದ್ರಿಂದ ನನ್ನ ಹೆಂಡತಿ ಒಂದು ದೊಡ್ಡ ಹೆಲ್ಪ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಅದು YouTube ಮಾತ್ರ ಸಾಧ್ಯ. ಫಸ್ಟ್ ತಗೊಂಡಂದ್ರು ಸಿಬಿಲ್ ಎಲ್ಲ ಡೀಟೇಲ್ ಹೇಳಿ ಬರೋದ್ರು ಹೇಳತ್ತೀನಿ ನೋಡ್ರಿ. ನನ್ನ ಸಿಬಿಲ್ ಸ್ಕೋರ್ ಭಾಳ ಡೌನ್ ಆಗಿತ್ತು, ಹಂಗಾಗಿ ಇರಲಿಲ್ಲ ಅಮೌಂಟು. ಇದು ಆ್ಯಕ್ಚುಲಿ 2,500 3,500 ಕೊಟ್ಟರು ಕೊಡ್ತಾರೆ ಅದು ಫೋನು. ಇದು ಹಂಗಾಗಲಿಲ್ಲ, ಮ್ಯಾಕ್ಸಿಮಮ್ 6,000 7,000 ಕಟ್ಟಬೇಕಾಯ್ತು. ನನ್ನ ಕಡೆ ಅಷ್ಟು ಅಮೌಂಟ್ ಇರಲಿಲ್ಲ. ನಮ್ಮ ಹೆಣ್ಮಕ್ಳು ಕೊಡ್ಸ್ಯಾರ ಫೋನ್ನ. ಬಟ್ EMI ಕಮ್ಮಿದ್ರೆ ಹಾಕಿ ಕೊಡ್ತಾರೆ, ಅದರ ಕಟ್ಟಿದ್ರೆ ಆತ. ಒಟ್ಟೆಲ್ಲ ನಿಂದು ಒಂದು ಫೋನ್ ಕೊಡ್ಸ್ಯಾಳ ಸಾಕು. ಐಫೋನ್ ಕೊಡ್ದಷ್ಟು ಖುಷಿ ಆಯ್ತು. ಹೆಣ್ಮಕ್ಳು 1 ರೂಪಾಯಿ ಬಿಚ್ಚಬೇಕಾದ್ರೆ ಭಾಳ ಅಂದ್ರೆ ಭಾಳ ಕಂಜೂಸ್ತನ ಮಾಡ್ತಾರೆ. ಅದ್ರಾಗ ನನ್ನ ಹೆಂಡತಿ ಏನೋ ಒಂದು ಹೆಲ್ಪ್ ಮಾಡತ್ತಾಳ, ಖುಷಿ ಆಯ್ತು.
ಮೊದಲೇ ಸಲ ರೀ ಅವ್ರು 5 ಫೋನ್ ಕೊಡ್ಸ್ಯಾರ ಇಷ್ಟು ವರ್ಷದಾಗ ನನಗೆ. ಒಂದು ಫೋನ್ ಕೊಡ್ಸಿಲ್ಲ ನಾನು ಅಷ್ಟೇ. ಚಂದ ಐತಲ್ಲ, ಹಿಂಗೈತೆ ಅವ್ರು.
ಚಂದ ಐತಿ. ಬಾಲ್ ಬಡಿಸ್ಬೇಡ ಮನ್ವಿತ, ಹೊಸ ಫೋನು.
ಇಷ್ಟ ಆಯ್ತು ನೋಡ್ರಿ ಸ್ನೇಹಿತರೆ, ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಈ ವಿಡಿಯೋ? ಮುಗಿಸ ನಾನು ಈಗ ಎಲ್ಲ ಪಾರ್ಟಿ ಕೊಡಿಸ್ತೀರ ಹೊಸ ಮೊಬೈಲಿಗೆ?
ಮುಗ್ಸೋಣ್ರಿ. ಹಾಂ, ಕೊಡ್ಸನ್ರಿ ಕೊಡ್ಸನ್. ನ್ಯೂ ಇಯರ್ ಬಂತಲ್ರಿ, ನ್ಯೂ ಇಯರ್ ಕೊಡ್ಸೋಣ ಅಂತ.
ನೀವ್ರಿಗೆ ಪಾರ್ಟಿ ಕೊಡಿಸ್ತಾರೆ ಮೊಬೈಲ್ ಕೊಡ್ಸಿದ್ದು.
ಹ್ಞೂ.
ಮಮ್ಮಿ.